ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಐದನೆಯ ಕಾರ್ಯಕ್ರಮದಲ್ಲಿ ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ ಎಂಬ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರವಿಶಂಕರ್ ಎ.ಕೆ., ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಕ್ರಿಸ್ತು ಜಯಂತಿ ಕಾಲೇಜ್, ಬೆಂಗಳೂರು.
ಗುಹೇಶ್ವರ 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 ಗುಹೇಶ್ವರ.
ಗುಹೇಶ್ವರ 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 ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ.
ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಗಂಗೆ ಮಿಂದಡಿಲ್ಲ, ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಗಂಗೆ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿತ್ಯಕ್ಕೆ ನೆನೆವ ಮನವ ಅಂದಂದಿಗೆ. ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಗುಹೇಶ್ವರ ಲಿಂಗವು, ಗುಹೇಶ್ವರ ಲಿಂಗವು. ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಗಂಗೆ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿತ್ಯಕ್ಕೆ ನೆನೆವ ಮನವ ಅಂದಂದಿಗೆ. ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಗುಹೇಶ್ವರ ಲಿಂಗವು, ಗುಹೇಶ್ವರ ಲಿಂಗವು, ಗುಹೇಶ್ವರ ಲಿಂಗವು.
ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿಚ್ಚಕ್ಕೆ ನಿಚ್ಚ ನೆನೆವ ಮನವ ಅಂದಂದಿಗೆ ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬೆಳಗು ಗುಹೇಶ್ವರಲಿಂಗವು. ಇದರ ವ್ಯಾಖ್ಯಾನವು ಹೀಗಿದೆ. ದೇವರು ಅಂತರಂಗದಲ್ಲಿಯೇ ಇರುವಾಗ ನಾವು ಹಲವು ಪ್ರದೇಶಗಳನ್ನು ಹುಡುಕುತ್ತಾ ಸದಾ ಸುತ್ತುತ್ತೇವೆ. ದೇವರು ಅಂತರಂಗದಲ್ಲಿಯೇ ಇರುವಾಗ ನಾವು ಹಲವು ಪ್ರದೇಶಗಳನ್ನು ಹುಡುಕುತ್ತಾ ಸದಾ ಸುತ್ತುತ್ತೇವೆ. ಪುಣ್ಯವನ್ನು ಅರಸಿ ದೇವರ ಹೆಸರಿನಲ್ಲಿ ಲಕ್ಷಗಂಗೆಯಲ್ಲಿ ಸ್ನಾನ ಮಾಡುತ್ತೇವೆ. ದೇವರ ನೆಲೆಗಳನ್ನು ಅರಸಿ ಬೆಟ್ಟ ಗುಡ್ಡಗಳ ತುತ್ತ ತುದಿಗೆ ಏರುತ್ತೇವೆ. ದೇವರೇ ಎಲ್ಲಿರುವೆ ಎಂದು ಭಕ್ತಿಯಿಂದ ಕೂಗುತ್ತೇವೆ. ನಿತ್ಯವೂ ಆಚರಣೆಯ ನೆಪದಲ್ಲಿ ನಮಸ್ಕರಿಸುತ್ತೇವೆ. ಆದರೆ ನಿತ್ಯವೂ ಸದಾ ಹಲವು ಬಯಕೆಗಳಿಗೆ ವಾಲುವ ಮನಸ್ಸನ್ನು ಒಂದೇ ಗುರಿಯಲ್ಲಿ ಏಕಾಗ್ರತೆಗೊಳಿಸಲು ಸಾಧ್ಯವಾದರೆ ಮಾತ್ರ ಅದು ಪರಿಪೂರ್ಣವಾದ ಬೆಳಕು. ಆ ಬೆಳಗು ಗುಹೇಶ್ವರಲಿಂಗ.
ಎನ್ನಲಾಗಿದೆ. ಇಲ್ಲಿ ವಚನಗಳೆಂದರೆ ಅರ್ಥಪೂರ್ಣವಾದ ಮಾತುಗಳು, ಲಿಂಗವೆಂದರೆ ನಿರಾಕಾರ ಸ್ವರೂಪವಾದ ದೇವರು, ಅದುವೇ ಈ ಮನಸ್ಸು. ಇದನ್ನು ಅರಿಯಲು ಅಂತರಂಗ ಪ್ರಯಾಣ ಮುಖ್ಯವೇ ಹೊರತು ಬಾಹ್ಯ ಹುಡುಕಾಟಗಳಲ್ಲ. ಕನ್ನಡ ಸಾಹಿತ್ಯದಲ್ಲಿ ಮಾಯೆಯನ್ನು ಕುರಿತು ವಿಶಾಲವಾಗಿ ಚರ್ಚಿಸಿದವರು ಈ ವಚನಕಾರರು. ಅಲ್ಲಮಪ್ರಭು ಈ ವಿಷಯದಲ್ಲಿ ನೇರ ಮತ್ತು ಸ್ಪಷ್ಟ ನುಡಿಗಳ ಹರಿಕಾರರು. ಡಾಂಬಿಕ ಭಕ್ತಿಯನ್ನು ವಿರೋಧಿಸಿ ಮನದ ಶಕ್ತಿಯನ್ನು ಪರಿಚಯಿಸಿದವರು. ಸಮಾಜದ ಅಜ್ಞಾನಗಳನ್ನು ತಿದ್ದಲು ಅವರದೇ ನುಡಿಗಳಲ್ಲಿ ಸರಳವಾಗಿ ವೈಜ್ಞಾನಿಕ ಉದಾಹರಣೆಗಳ ಮೂಲಕ ತನಗಾಗಿ ಚರ್ಚಿಸಿದವರು. ತನಗಾಗಿ ಅಲ್ಲದಿದ್ದರೂ ಸಮಾಜವನ್ನು ಹೇಗೆ ನಿರ್ವಚಿಸಬೇಕೆಂದು ತಿಳಿಸಿದವರು. ಈ ವಚನಗಳು ಬೋಧನೆಗಳಲ್ಲ, ಇವು ಇನ್ನೊಬ್ಬರಿಗಾಗಿ ನುಡಿದ ಶಬ್ದಸೂತಕಗಳಲ್ಲ, ತನಗಾಗಿ ತಾನು ನುಡಿದಂತೆ ನಡೆಯಬಹುದಾದ ಆತ್ಮಸಂವೇದನೆಗಳು. ಆದ್ದರಿಂದಲೇ ಇಂದು ವಿಶ್ವಮಾನ್ಯವಾಗಿ ಹರಡಿ ಪ್ರತಿಯೊಬ್ಬರೂ ಸ್ವೀಕರಿಸಲು ಅರ್ಹವಾಗಿರುವುದು. ಅಲ್ಲಮಪ್ರಭುವಿನ ಈ ವಚನವನ್ನು ಬೇರೆ ಬೇರೆ ವಚನಗಳ ಮೂಲಕ ವಿಭಿನ್ನ ದೃಷ್ಟಿಕೋನಗಳ ಮೂಲಕ ವಿಸ್ತರಿಸಿ ನೋಡಬಹುದು. ಅಲ್ಲಮಪ್ರಭುವಿನ ವಚನಗಳ ನೇರ ದೃಷ್ಟಿಯು ಸಮಾಜದ ಸಂಸ್ಕೃತಿಯನ್ನು ವ್ಯಕ್ತಿಗತವಾಗಿ ಪ್ರತಿನಿಧಿಸುತ್ತದೆ. ಆತನ ವಚನಗಳ ಸೂಕ್ಷ್ಮತೆ ಎಲ್ಲವೂ ಸ್ವಯಂ ಬದಲಾವಣೆಯನ್ನು ಸಮಾಜದ ಚಿಕಿತ್ಸೆಯಂತೆ ಸದೃಢಗೊಳಿಸುವುದೇ ಆಗಿದೆ. ಒಂದು ವಚನವನ್ನು ಗಮನಿಸೋಣ. ತನು ಬತ್ತಲಿದ್ದಡೇನು ಮನ ಶುಚಿಯಾಗದನ್ನಕ್ಕರ, ಮಂಡೆ ಬೋಳಾದಡೇನು ಭಾವ ಬಯಲಾಗದನ್ನಕ್ಕರ, ಭಸ್ಮವ ಊಸಿದಡೇನೋ ಕರ್ಣಾದಿ ಗುಣಗಳನ್ನೊತ್ತಿ ಮೆಟ್ಟಿ ಸುಡದನ್ನಕ್ಕರ, ಇಂತಿ ಆಶಯ ವೇಷದ ಭಾಷೆಗೆ ಗುಹೇಶ್ವರ ನೀ ಸಾಕ್ಷಿಯಾಗಿ ಛೀ ಎಂಬೆನು. ಡಾಂಬಿಕರು ಹೊರಗೆ ವೇಷ ಧರಿಸುತ್ತಾ ಆಚರಣೆಯ ನೆಪದಲ್ಲಿ ತೋರಿಕೆಯಲ್ಲಿರುತ್ತಾರೆ, ದಿಗಂಬರರಾಗುತ್ತಾರೆ. ಆದರೆ ಮನದಲ್ಲಿ ಆ ಶುಚಿತ್ವ ಇರದೆ ಈ ಹೊರಗಣದ ಎಲ್ಲ ಆಚಾರಗಳು ವ್ಯರ್ಥವೆಂದಿದ್ದಾರೆ ಈ ಅಲ್ಲಮಪ್ರಭು. ಕೇವಲ ತಲೆಯನ್ನು ಬೋಳಿಸಿದರೆ ತನ್ನ ಹರಕೆ ತೀರಿಸಬಹುದೇ ಹೊರತು ಭಾವನೆಗಳು ಶುದ್ಧವಾಗಲಾರದು. ಭಾವನೆಗಳು ಶುದ್ಧವಿಲ್ಲದೆ ಮಾಡಿದ ಭಕ್ತಿ ವ್ಯರ್ಥ ಕಾರ್ಯ. ಬೂದಿ ಅಂದ್ರೆ ಭಸ್ಮ, ಇವುಗಳನ್ನು ಪೂಸಿಕೊಂಡರೆ ಅಂದ್ರೆ ಮೈಗೆಲ್ಲ ಬಳಿದುಕೊಂಡರೆ ಭಕ್ತನಾಗಲಾರನು. ಅಂತರಂಗ ಶುದ್ಧವಿರಬೇಕು. ಕರಣಗಳು ಎಂದರೆ ಕಾಯ, ವಾಚ, ಮನಸ, ಈ ಮೂರು ಅಂಶಗಳು ನಿಯಂತ್ರಣ ಮುಖ್ಯವಾಗುತ್ತದೆ. ಇವುಗಳ ಮೇಲೆ ಪ್ರಯೋಗವಾಗುವ ಇಂದ್ರಿಯ ವ್ಯಾಮೋಹಗಳ ನಿಯಂತ್ರಣ ಹಾಗೂ ಅವುಗಳ ನಾಶ ಮುಖ್ಯ ಎಂದಿದ್ದಾರೆ. ಇಂತಹ ತೋರಿಕೆಯ ಭಕ್ತರ ಆಸೆಯ ವೇಷದ ನುಡಿಗಳ ಕಂಡರೆ ಛೀ ಎನ್ನುತ್ತಾರೆ. ಇಂತಹವರನ್ನು ತ್ಯಜಿಸುತ್ತೇನೆ ಗುಹೇಶ್ವರನ ಸಾಕ್ಷಿಯಾಗಿ ಎಂದಿದ್ದಾರೆ. ಅಲ್ಲಮನ ಇನ್ನೊಂದು ವಚನವನ್ನ ಮುಖ್ಯವಾಗಿ ಗಮನಿಸೋಣ. ಅಲ್ಲಮನ ವಚನಗಳು ನೇರವಾಗಿ ನಿಷ್ಠುರತೆಯಿಂದ ಬೆಡಗಿನಿಂದ ಕೂಡಿದ್ದಾವೆ ಎಂದರೂ ಕೂಡ ಅವುಗಳು ಅಂತರಂಗದ ಶುದ್ಧಿಗಾಗಿ ವಿಶೇಷ ಮಾನ್ಯತೆಯಾಗುತ್ತವೆ. ಈ ವಚನಕಾರರ ಕೆಲವು ವಚನಗಳ ಕುರಿತು ಅಲ್ಲಮನು ನೇರವಾಗಿ ಹೇಳದಿದ್ದರೂ ಮನದ ಕಾಯಕದ ಮೊದಲಿಗೆ ಮನದ ಕಾಯಕ ಮುಖ್ಯ ಎಂಬುದನ್ನು ಅವರು ತಿಳಿಸುತ್ತಾರೆ. ಅಂತಹ ಒಂದು ವಚನ ಹೀಗಿದೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸೆಗೆಡಿಸಿಹರೆಂದು, ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಳೂ ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ನೋಡಿ ಈ ವಚನ ಹೇಗಿದೆ. ಸಾಮಾನ್ಯವಾಗಿ ಇದನ್ನು ಕುರಿತು ಗೊಗ್ಗಯ್ಯನೆಂಬ ಕೃಷಿಕನಿಗೆ ಅಲ್ಲಮಪ್ರಭುಗಳು ಹೇಳಿದ್ದು ಅಂತ ತಿಳಿಸ್ತಾರೆ. ಆದರೂ ಕೂಡ ಇದು ಎಲ್ಲರಿಗೂ ಕೂಡ ಮನದ ಕೃಷಿಯನ್ನು ಹೇಗೆ ನಿರ್ವಹಿಸಬೇಕೆಂಬುದನ್ನು ಇದು ತಿಳಿಸುತ್ತದೆ. ಇದೊಂದು ಸರಳವಾದ ವಚನ, ಆದರೆ ವಿಶಾಲ ಅರ್ಥವನ್ನ ಹೇಳುವಂಥದ್ದು. ಅದರ ವಿವರಣೆ ಹೇಗಿದೆ. ಅಲ್ಲಮರು ಬಾಹ್ಯ ತೋಟವನ್ನು ಸಿದ್ಧ ಮಾಡುವ ಕ್ರಮದಲ್ಲಿಯೇ ಮನಸ್ಸನ್ನು ಶುದ್ಧ ಮಾಡಬೇಕೆಂಬ ಎಚ್ಚರವನ್ನು ಮೂಡಿಸಿದ್ದಾರೆ. ಈ ದೇಹವನ್ನು ತೋಟವೆಂದು ಭಾವಿಸಿ ಮನವನ್ನೇ ಗುದ್ದಲಿಯನ್ನಾಗಿ ಮಾಡಿಕೊಂಡು ಮೊದಲಿಗೆ ಸ್ವಚ್ಛ ಮಾಡಬೇಕು, ಹಸನುಗೊಳಿಸಬೇಕು, ಅಗೆದು ತೆಗೆಯಬೇಕು. ಈ ಶರೀರ ಹೊಂದಿರುವ ಭ್ರಮೆಗಳೆಲ್ಲವನ್ನು ಹಾಗೆಯೇ ಸಂಸಾರದ ತೊಡಕುಗಳನ್ನು ಮಣ್ಣಿನ ಹೆಂಟೆಗಳನ್ನು ಉಡಿಗುಳಿಸಿದಂತೆ ಸರಿ ಮಾಡಿಕೊಳ್ಳಬೇಕು, ಸರಿಯಾದ ಅರ್ಥಗಳನ್ನು ತುಂಬಿಕೊಳ್ಳಬೇಕು. ಇಂತಹ ತೋಟದಲ್ಲಿ ಅಂದರೆ ಶರೀರದಲ್ಲಿ ಬಿತ್ತಬೇಕು ಬ್ರಹ್ಮ ಬೀಜವನ್ನು ಎಂದಿದ್ದಾರೆ. ಇಲ್ಲಿ ಬ್ರಹ್ಮ ಬೀಜವೆಂದರೆ ಬದುಕಿನ ನಿಶ್ಚಯವಾದ ಗುರಿ ಎಂದು ಭಾವಿಸಬಹುದು. ಇಂತಹ ತೋಟಕ್ಕೆ ನೀರು, ಗಾಳಿಯನ್ನು ಈ ಅಖಂಡ ಮಂಡಲವೆಂಬ ವಿಶ್ವವೇ ಅಂದರೆ ನಮ್ಮ ಜ್ಞಾನಕೋಶವೆಂಬ ಬಾವಿ, ಈ ಗಾಳಿಯೇ ಅಂದರೆ ಉಸಿರಾಟವೇ ಚಕ್ರವಾಗಿ ಸುಷುಮ್ನ ನಾಳದಿಂದ ನೀರು ತಂದು ಹಾಕಬೇಕು. ನಮ್ಮ ದೇಹದಲ್ಲಿ ಯೋಗಶಾಸ್ತ್ರ ಹೇಳುವಂತೆ ಮೂರು ನಾಳಗಳಿವೆ. ಒಂದು ಇಹ, ಪಿಂಗಳ, ಸುಷುಮ್ನ. ಈ ಸುಷುಮ್ನ ಅಂದ್ರೆ ಕುಂಡಲಿನಿ ಅಂತ ಕೂಡ ಕರೀತಾರೆ. ಈ ಇಹ ಮತ್ತು ಪಿಂಗಳಗಳ ನಡುವೆ ಸುಷುಮ್ನ ನಾಳವು ಇರುತ್ತದೆ. ಇವೆರಡು ಉಸಿರಾಟದ ಉಚ್ಛ್ವಾಸ ನಿಶ್ವಾಸಗಳೆರಡಾದರೆ ಸುಷುಮ್ನ ನಾಳವು ಪ್ರಾಣಶಕ್ತಿಯನ್ನು ಈ ದೇಹಕ್ಕೆ ಒದಗಿಸುತ್ತದೆ. ಇಂತಹ ನಾಳದಿಂದ ನಾವು ಈ ತನುವೆಂಬ ತೋಟಕ್ಕೆ ನೀರು ತರಬೇಕು ಎಂದಿದ್ದಾರೆ ಅಲ್ಲಮಪ್ರಭು. ಸರಳವಾಗಿ ಹೇಳಬೇಕು ಅಂದ್ರೆ ನಾವು ತುಂಬ ನಮ್ಮಿಂದ ಆಗುವುದೇ ಇಲ್ಲ, ಶಕ್ತಿಯೇ ಇಲ್ಲ ಎಂದುಕೊಂಡಾಗ ಯಾವುದೋ ಒಂದು ಶಕ್ತಿ ನಮಗೆ ಸಹಾಯ ಮಾಡುತ್ತಲ್ಲ, ಯಾವುದಾದರೂ ಒಂದು ಕ್ರಿಯೆಗೆ ಸಹಾಯ ಮಾಡುತ್ತಲ್ಲ, ಅದೇ ಈ ಪ್ರಾಣಶಕ್ತಿ. ಈ ರೀತಿಯಲ್ಲಿ ಬೆಳೆಸುತ್ತಿರುವ ತೋಟವನ್ನು ಬಸವಗಳೈವರು ಅಂದ್ರೆ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ, ತಮ್ಮ ಇಷ್ಟ ಸುಖಕ್ಕಾಗಿ ಹಾಳು ಮಾಡುತ್ತಾರೆ ಎಂದು ಈ ಪಂಚೇಂದ್ರಿಯಗಳನ್ನು ಸಮತೆ ಸೈರಣೆ ಎಂಬ ಬೇಲಿಯನ್ನು ಅಂದರೆ ನಿಯಂತ್ರಣವನ್ನು ಹೊಂದಿ ಯಾವಾಗಲೂ ಈ ತೋಟದಲ್ಲಿ ಎಚ್ಚರವಿದ್ದು ಜಾಗೃತೆ ವಹಿಸಿ ಬಿತ್ತಿ ಬೆಳೆದು ಸಸಿಯನ್ನು ಕಾಪಾಡಬೇಕು. ಹಾಗೆ ಕಾಪಾಡಿದೆ ಎಂದರೆ ಬದುಕಿನಲ್ಲಿ ಧ್ಯೇಯವನ್ನು ಬರೀ ಹೊಂದುವುದಷ್ಟೇ ಅಲ್ಲದೆ ಕಾಪಾಡಬೇಕಾದ ಎಚ್ಚರವನ್ನು ಕೂಡ ಈ ರೀತಿಯಲ್ಲಿ ಅರ್ಥೈಸಿದ್ದಾರೆ. ಇನ್ನೊಂದು ವಚನವನ್ನು ಗಮನಿಸೋಣ. ಈ ಮನಸ್ಸನ್ನು ಕೇಂದ್ರೀಕರಿಸಿ ಎಷ್ಟು ಚೆನ್ನಾಗಿ ಈ ವಚನ ಅರ್ಥಪಡಿಸುತ್ತೆ ಅಂತ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ ಬಲಿದು ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರ ನಾರನೂ ಕಾಣೆ, ನಾನು ಕಟ್ಟಿದ ಕೆರೆ ಸ್ಥಿರವಾಯಿತ್ತು ಗುಹೇಶ್ವರ ನಿಮ್ಮಾಣೆ. ನೋಡಿ, ಈ ವಚನ ಶರೀರವನ್ನು ಕುರಿತು ಹೇಳಿದ್ದಾಗಿದೆ. ದೇಹವೆಂಬ ನೀರು ನಿಂತಿರುವ ಜಾಗದಂತಹ ಏರಿಗೆ ಮನಸ್ಸಿನ ಕಟ್ಟೆಯ ಮಾಡಿ ಈ ನೀರನ್ನು ಮುಟ್ಟಲು ಷಡ್ವಿಧ ಭಕ್ತಿಯ ಮೆಟ್ಟಿಲುಗಳನ್ನು ನಿರ್ಮಿಸಿ ಪರಮಾನಂದದ ಜಲವನ್ನು ತುಂಬಿ ನಾವು ಕೆರೆಯ ಕಟ್ಟುವ ಕಾರ್ಯಗಳನ್ನು ಮಾಡುತ್ತಿಲ್ಲ. ಇಂತಹ ಭಕ್ತಿಯ ಕೆರೆಯನ್ನು ನಾನು ನಿರ್ಮಿಸಿದ್ದೇನೆ, ಮಾಡುತ್ತಿದ್ದೇನೆ ಎಂದು ಹೇಳುವ ಅಲ್ಲಮನ ಧೈರ್ಯವು ಮನಸ್ಸಿನ ಶುದ್ಧಿಗೆ ಷಟ್ವಿಧ ಭಕ್ತಿಯ ಸಾಕಾರವನ್ನು ತಿಳಿಸುತ್ತದೆ. ಅದ್ವೈತ ಸಾಧನೆಯನ್ನು ನಿರೂಪಿಸುವ ಅಲ್ಲಮರು ಮನದ ಶುದ್ಧಿಗಾಗಿ ಹಲವು ವಚನಗಳನ್ನು ತಿಳಿಸಿದ್ದಾರೆ. ಪರಮಾನಂದದ ಜಲವನ್ನು ನಿರೀಕ್ಷಿಸುವ ಅಲ್ಲಮರು ಭವಿಷ್ಯದ ಶತಮಾನಗಳ ಕುರಿತು ಸ್ಪಷ್ಟವಾದ ಚಿತ್ರಣವನ್ನು ಕಾಣಿಸಿದ್ದಾರೆ. ವಿಗ್ರಹ ರೂಪಿ ದೇವರ ನಿರಾಕರಣೆ, ಅಧ್ಯಯನದ ಶಿಸ್ತು, ಲಿಂಗಭೇದ ಕುರಿತು ಸ್ಪಷ್ಟತೆ ಮೊದಲಾದ ವಾಸ್ತವ ವಿಚಾರಗಳನ್ನು ಅಲ್ಲಮರ ಕಣ್ಣಿನಿಂದ ಕಾಣಬಹುದು. ದೇಹವನ್ನು ಕೃಷಿ ಮಾಡುವ ಶಿಸ್ತನ್ನು, ಅದರ ಪರಿಶುದ್ಧತೆಗೆ ಪಂಚೇಂದ್ರಿಯಗಳ ನಿಗ್ರಹ, ಅರಿಷಡ್ವರ್ಗಗಳ ಕಾವಲು ಮೊದಲಾದ ವೈಚಾರಿಕತೆಗಳು ಇವರ ವಚನಗಳಲ್ಲಿ ಸಂವೇದನೆಗೊಂಡಿವೆ. ಇವರು ನೀಡುವ ದೇಹದ ತತ್ವವು ಅಂದಿನ ವಚನಕಾರರನ್ನೇ ಸರಳವಾಗಿ ತಿದ್ದುವ ಕಾರ್ಯವು ಜನಸಾಮಾನ್ಯರ ಕುರಿತು ತಿಳುವಳಿಕೆಯೂ ಆಗುವ ಮಾರ್ಪಾಡು ಬಹಳ ಮುಖ್ಯವಾದುದು. ಮತ್ತೆ ನಾವು ಮೂಲ ವಚನವನ್ನು ಗಮನಿಸಿದರೆ ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷಗಂಗೆಯ ಮಿಂದಡಿಲ್ಲ. ಹೌದಲ್ಲವೇ? ದೇವರನ್ನು ಮನದಲ್ಲಿಯೇ ಕಾಣಬೇಕೇ ಹೊರತು ಈ ರೀತಿ ಬಾಹ್ಯ ಹುಡುಕಾಟಗಳಲ್ಲಿ ಅಲ್ಲ. ಅದು ತುಟ್ಟ ತುದಿಯ ಮೇರುಗಿರಿಯೇ ಆಗಬಹುದು ಅಥವಾ ದೂರದಿಂದ ದೇವರೇ ಕಾಪಾಡು ಎಂದು ಕೂಗುವ ಹಲವಾರು ವಿಧಗಳಾಗಬಹುದು. ಇಂತಹ ನಿತ್ಯ ನೇಮದಿಂದ ನಾವು ತನುವನ್ನು ಗಮನಿಸದಿದ್ದರೆ ನಮ್ಮ ನಿತ್ಯದ ಆಚಾರಗಳು ವ್ಯರ್ಥವಾಗುತ್ತವೆ. ಆದ್ದರಿಂದಲೇ ನಾವು ದೇವರೆಂಬ ಪರಿಪೂರ್ಣವಾದ ಬೆಳಕನ್ನು ಕಾಣಬೇಕೆಂದರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಬೇಕು, ಸ್ವಚ್ಛ ಮಾಡಿಕೊಳ್ಳಬೇಕು, ಸ್ವಚ್ಛ ಮನಸ್ಸಿನಿಂದ ಪರರನ್ನು ಕಾಣಬೇಕು. ಆಗ ಮಾತ್ರ ಅವರಲ್ಲಿಯೇ ದೇವರನ್ನು ಕಾಣಬಹುದು, ನಮ್ಮೊಳಗಿನ ದೇವರನ್ನು ಇನ್ನೊಬ್ಬರಲ್ಲಿಯೂ ಕಾಣಬಹುದು. ಇದು ಸಮಾಜದ ಆರೋಗ್ಯ ಎಂದಿದ್ದಾರೆ. ನಮಸ್ಕಾರ.
ಇದುವರೆಗೆ ವಚನೋದಯ ಐದನೆಯ ಕಾರ್ಯಕ್ರಮದಲ್ಲಿ ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ ಎಂಬ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ರವಿಶಂಕರ್ ಎ.ಕೆ., ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಕ್ರಿಸ್ತು ಜಯಂತಿ ಕಾಲೇಜ್, ಬೆಂಗಳೂರು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್.ಎಂ. ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.